ನಮಸ್ತೆ ಎಲ್ಲರಿಗೂ, Kannada saurabha ಚಾನೆಲ್ಗೆ ಸ್ವಾಗತ. ಇಂದು ನಾವು ಕನ್ನಡ ಪ್ರಬಂಧವಾದ ರೈತರು ದೇಶದ ಬೆನ್ನೆಲುಬು ಇದರ ವಿವರಣೆಯನ್ನ ನೋಡೋಣ. ಶಾಲೆಯಲ್ಲಿ ಕೇಳುವಂತಹ ಪ್ರಬಂಧ ರೈತರು ದೇಶದ ಬೆನ್ನೆಲುಬು ಅಥವಾ ಕೃಷಿಕನ ಮಹತ್ವ ಹಾಗೂ ಅನ್ನದಾತನ ಮಹತ್ವ ಬರೆಯಿರಿ ಎಂದು ಟಿಪ್ಪಣಿ ಅಥವಾ ಪ್ರಬಂಧವನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯವಾಗಿ ಕೇಳುತ್ತಾರೆ. ಈತ ರೈತ ಅನ್ನದಾತ. ನಾವು ತೆಗೆದುಕೊಳ್ಳುವ ಬಹುತೇಕ ಎಲ್ಲ ಆಹಾರ ಪದಾರ್ಥಗಳನ್ನು ರೈತರು ಉತ್ಪಾದಿಸುತ್ತಾರೆ. ದೇಶದ ಇಡೀ ಜನಸಂಖ್ಯೆಯು ರೈತರ ಮೇಲೆ ಅವಲಂಬಿತವಾಗಿದೆ. ಅದು ಚಿಕ್ಕ ದೇಶವಾಗಿರಲಿ ದೊಡ್ಡದಾಗಿರಲಿ, ಅವರಿದ್ದರೆ ಮಾತ್ರ ನಾವು ಭೂಮಿಯ ಮೇಲೆ ಬದುಕಲು ಸಾಧ್ಯವಾದೀತು. ಭಾರತ ದೇಶದಲ್ಲಿ ಬಹಳ ಜನ ಬೇಸಾಯವನ್ನು ಉದ್ಯೋಗವಾಗಿ ಆರಿಸಿಕೊಂಡಿದ್ದಾರೆ. ಬೇಸಾಯ, ವ್ಯವಸಾಯ, ಕೃಷಿ ಎಂದರೆ ಬೆಳೆಯನ್ನು ಬೆಳೆಯುವುದು ಎಂದರ್ಥ. ಹೀಗೆ ಬೆಳೆ ಬೆಳೆಯುವವನೇ ಬೇಸಾಯಗಾರ, ಕೃಷಿಕ ಅಥವಾ ರೈತ. ಇಂತಹ ರೈತ ಹೊಲಗದ್ದೆಗಳಲ್ಲಿ ಬಹಳ ಶ್ರಮದಿಂದ ಕೆಲಸ ಮಾಡುತ್ತಾನೆ, ಬೆಳೆ ಬೆಳೆಯುತ್ತಾನೆ. ಅವನು ಶ್ರಮವಹಿಸಿ ದುಡಿಯುವುದರಿಂದಲೇ ನಮಗೆ ನಮ್ಮ ಪ್ರತಿದಿನದ ಆಹಾರ ಸಿಗುವುದು. ರೈತ ಪರೋಪಕಾರಿ. ಬಿಸಿಲಿರಲಿ ಮಳೆ ಇರಲಿ ಅವನಿಗೆ ವಿಶ್ರಾಂತಿಯೇ ಇಲ್ಲ. ಅವನು ಸದಾ ಕೆಲಸ ಮಾಡುತ್ತಾನೆ. ತಾನು ಹಸಿದರೂ ಬೇರೆಯವರಿಗೆ ಉಣಬಡಿಸುತ್ತಾನೆ. ಅದಕ್ಕಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ರೈತರಿಗೆ ನೀಡಿದರು. ದೇಶದ ಇಡೀ ಜನಸಂಖ್ಯೆಯು ರೈತರ ಮೇಲೆ ಅವಲಂಬಿತವಾಗಿದೆ. ಹೀಗಾಗಿ ರೈತರು ನಮ್ಮ ದೇಶದ ಬೆನ್ನೆಲುಬು ಎನ್ನಬಹುದು. ಪ್ರತಿದಿನ ರೈತರಿಗೆ ವಂದನೆಯನ್ನು ಹೇಳಬೇಕು. ಹೊಲದಲ್ಲಿ ದುಡಿಯುವ ನೇಗಿಲ ಯೋಗಿಗೆ ಜಯವಾಗಲಿ. ಧನ್ಯವಾದಗಳು. ನಿಮ್ಮ vinayabr. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.